ಅಂತ. ಒಂದು ಖುಷಿ ಏನಂದ್ರೆ, ಈ ಚಿಕ್ಕ ವಯಸ್ಸಲ್ಲಿ ನಮ್ಮ ಮಕ್ಕಳನ್ನ ಚಾರ್ಧಾಮ್ ಕರ್ಕೊಂಬರೋ ಯೋಗ ಸಿಗ್ತಲ್ಲ ಗುರುಗಳಿಂದ ದೊಡ್ಡ ನಮಸ್ಕಾರ ಗುರುಗಳಿಗೆ. ಈ ವಯಸ್ಸಲ್ಲಿ ಯೂಶಲಿ 60 ವರ್ಷ ಆದ್ಮೇಲೆ, 65 ವರ್ಷ ಆದ್ಮೇಲೆ ಹೋಗೋ ಒಂದು ಯಾತ್ರೆಗೆ ನನ್ನ ಇಬ್ರು ಮಕ್ಕಳನ್ನ ನಾನು ಇಷ್ಟು ಯಂಗ್ ಏಜಲ್ಲಿ ಕರ್ಕೊಂಬರ್ತೀನಿ ಒಂದು ಖುಷಿ ನನಗೆ. ಇದೇ ಕಾರಣ ಏನಂದ್ರೆ, ಕುಮಾರ್ ಅವರ ವೈಫು ಈ ತರ ಚಾರ್ಧಾಮ್ ನಡೀತಿದೆ ಅಂತೇಳಿ ಗುರುಗಳ ಒಂದು ಇದರಿಂದ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು. ಆಮೇಲೆ ನನ್ನ ಮಕ್ಳಿಗೂ ಖುಷಿ ಪಡಬೇಕು. ಆದ್ರೆ ಬೇರೆಯವ್ರ ಜೊತೆ ತೀರಾ ಎಲ್ಲೋ ಅಲೈನ್ ಆಗ್ತೀರಾ, ಎಲ್ಲೆಲ್ಲೋ ಇರೋ ಬದಲು ನಮ್ಮ ಜೊತೆ ಇದ್ದು ಎಲ್ಲರ ಜೊತೆ ಹೊಂದ್ಕೊಂಡು ಹೋಗಿದ್ದಾರೆ ಅನ್ನೋ ಒಂದು ಖುಷಿ ಕೂಡ ನನಗಿದೆ. ಅವರವರ ಊಟ ಇರ್ಲಿ, ಟೇಸ್ಟ್ ಇರ್ಲಿ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಅಪ್ಪ ಅಮ್ಮ ಹೇಳಿದ್ದು ಕ್ಲೀನಾಗಿ ಬಂದು ನಮ್ಮ ಜೊತೆ ಬಂದಿರೋದು ಇನ್ನೂ ಒಂದು ದೊಡ್ಡ ಖುಷಿ ನನಗೆ, ಹೆಮ್ಮೆ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಗಿನ್ನ ವಯಸ್ಸಾದವರು ನಮ್ಗಿನ್ನ ಫಾಸ್ಟಾಗಿ ಹೋಗ್ತಿದ್ ನೋಡಿ ನಂಗೆ ಭಾರಿ ಬೇಜಾರಾಯಿತು. ನಾವೇ ಹಿಂದೆ ಹೋಗ್ಬಿಡ್ತಿದ್ವಿ. ಆದ್ರೆ ಶಿರಸಿ ಸಿಸ್ಟರ್ಸ್, ಟೀಚರ್ ಸಿಸ್ಟರ್ಸ್, ಇನ್ನೊಂದು ಆಮೇಲೆ ವತ್ಸಲ ಮೇಡಮ್ ಅವ್ರ ಹಸ್ಬೆಂಡು ಮತ್ತು ವತ್ಸಲ ಮೇಡಮ್ಮು ಇವರುಗಳೆಲ್ಲ ನೋಡಿದಾಗ ನಾವು ಇನ್ನೂ ಎಲ್ಲೋ ಹಿಂದೆ ಇದೀವಿ, 5 ವರ್ಷ 10 ವರ್ಷ ಹಿಂದೆ ಇದೀವಿ ಅನ್ನೋಷ್ಟು ಫೀಲ್ ಆಯ್ತು ನಮ್ಗೆ. ತುಂಬಾ ಫಾಸ್ಟ್ ಆಗಿ ನಮ್ ಜೊತೆ ಕಳ್ಕೊಳ್ದೆ ನಮ್ ಮುಂದೆ ಹೋಗುವಷ್ಟು ಫಾಸ್ಟ್ ಆಗಿ ಅವ್ರ ಎನರ್ಜಿ ಇದ್ದಿದ್ ನೋಡಿ we felt very happy about them actually. ಒಂದು ಆಮೇಲೆ ಅಡುಗೆ ಅವ್ರಿಗೆ ದೊಡ್ಡ ನಮಸ್ಕಾರಗಳು. ಇವ್ರು ಹೇಳೋದಂಗೆ, ನಮ್ಮ ಸ್ವಾಮಿ ಸರ್ ಹೇಳ್ದಂಗೆ, ಇರ್ಲಿ ಬಿಡ್ಲಿ, ಎಲ್ಲಿ ಹೋಗ್ಲಿ ಮಾಡ್ಲಿ, ಊಟ ಟೈಮ್ ಕರೆಕ್ಟಾಗಿ ಒಂದು 5 ನಿಮಿಷ ಹೆಚ್ಚು ಕಡಿಮೆ ಆಗ್ಬೋದು. ಏನೋ ಒಂದು ಉಣಬಡಿಸಕ್ಕೆ ಆ ಟೈಮ್ಗೆ ಏನ್ ಬೇಕು ನಮ್ಗೆ ಅಲ್ಲಿ ಇಲ್ಲಿ ಹುಡುಕೊಂಡು ಹೋಗಕ್ಕಾಗಲ್ಲ, ಊಟ ಹೋಟ್ಲು ಅದು ಇದು ಅಂತ ಅಂದಾಗ. ಆಮೇಲೆ ವಿಧ ವಿಧವಾದ ವೆರೈಟಿ ಫುಡ್ಗಳು ಕ್ಲೀನಾಗಿ ಮನೇಲಿ ಊಟ ಮಾಡ್ದಂಗೆ. ನನ್ನ ಮಗ ಬೈತಿರ್ತಾನೆ, ಬರೀ ಯಾವಾಗಲೂ ಅನ್ನ ಸಾರು ಅನ್ನ ಹುಳಿ ಅನ್ನ ಸಾರು ಅನ್ನ ಹುಳಿ ಅಂತ ಬೈತಿರ್ತೀಯ ಅಂತ. ಆದ್ರೂನು ಈ ಊಟ ರುಚಿಗಿನ್ನ ಹೆಚ್ಚಾಗಿ ತೃಪ್ತಿ ಮತ್ತು ಆ ಟೈಮ್ಗೆ ನಮ್ಗೆ ಏನ್ ಬೇಕೋ ಅದಕ್ಕೆ ಫುಡ್ ಕೊಡೋ ಒಂದು ಫುಡ್ ಆಗಿ ಇರುತ್ತೆ ಹೊರತು ಸ್ವಾಮಿ ಸರ್ ಹೇಳ್ದಂಗೆ ತಿನ್ನಕ್ಕೆ ಇದಕ್ಕೆ ನಾವು ಬಂದಿಲ್ಲ. ದೇವ್ರ ದರ್ಶನ ಮಾಡಕ್ಕೆ ಆ ವೇನಲ್ಲಿ ಹೋಗ್ಬೇಕಾದ್ರೆ ಏನೇನ್ ಬೇಕೋ ಆ ಶಕ್ತಿ ಕೊಡಕ್ಕೆ ಏನೇನ್ ಕೊಟ್ಟಿದಾರೋ ಅದನ್ನೆಲ್ಲ ಗುರುನಾಥ್ ಭಟ್ರು ನಮ್ಗೆ ಸಂಪೂರ್ಣವಾಗಿ ಒಂದು ಚೂರು ವಿಧಿ ವಿಚಾರಗಳು ಇಲ್ದಿರ ಎಲ್ಲಾನು ಕರೆಕ್ಟಾಗಿ ಮಾಡಿ ನಮ್ಗೆ ಮುಂದಕ್ಕೆ ತಗೊಂಡು ಹೋಗಿ ದರ್ಶನ ಮಾಡಿಸಿ ಕರೆಕ್ಟ್ ಟೈಮ್ಗೆ ಏನೇನ್ ಮಾಡ್ಬೇಕೆಲ್ಲ ಮಾಡ್ಕೊಂಡು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಆಗಿರ್ಬೋದು ಅವ್ರು ಹೇಳ್ದಂಗೆ ಅದ್ಯಾವುದು ನಮ್ಮ ಮನ್ಸಲ್ಲಿ ಇಲ್ವೇ ಇಲ್ಲ. ನಮ್ಗೆ ದರ್ಶನ ಮಾಡ್ಕೊಂಡು ಮತ್ತೆ ಮನೆಗೆ ಹೋಗ್ತೀವಿ ಅನ್ನೋದು ಬಿಟ್ರೆ we are carrying happy memories. ನಮ್ಮ ದೊಡ್ಡ ನಮ್ಗಿನ್ನ ವಯಸ್ಸಾದವ್ರನ್ನೆಲ್ಲ ನಾವು ಇನ್ನ ಅಂತ ಇದ್ರ ತರ ಇಟ್ಕೋಬಹುದು ಅನ್ಸುತ್ತೆ, ನಮ್ ಬೆಂಚ್ ಮಾರ್ಕ್ ತರ ನಾವು ಇನ್ನೂ ದುಡಿಬೋದು, ಇನ್ನೂ ಶಕ್ತಿ ಇದೆ, ಇನ್ನೂ ನಾವು ಬರ್ಬೋದು ಮಾಡ್ಬೋದು ಅನ್ನೋದಕ್ಕೆ ನೋಡೋ ತರ ನಮ್ಗೆ ನಮ್ಮ ಹಿರಿಯರು ಅಥವಾ ನಮ್ಮ ಜೊತೆ ಬಂದಿರೋ ಹಿರಿಯರಿಗೆ ತುಂಬಾನೇ ನಮಗೆ ಕಾನ್ಫಿಡೆನ್ಸ್ ತುಂಬಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you very much.
ಮೊದಲು thanks ಹೇಳಬೇಕಾಗಿದ್ದು ಗುರುಗಳಿಗೆ, ತುಂಬ ದೊಡ್ಡ thanks ಗುರುಗಳೇ. ನಿಮಗೆಲ್ಲರನ್ನ ಒಟ್ಟಿಗೆ ಗುಂಪು ಮಾಡಿ ಕರ್ಕೊಂಡು ಬಂದು ಎಲ್ಲರನ್ನ ಸಂತೋಷವಾಗಿ ಇಟ್ಟು ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದೀರಾ. ತುಂಬ thanks ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮತ್ತೆ ಎಲ್ಲ ಪಿಲ್ಗ್ರಿಮೇಜಸ್ ನಿಮ್ಗೆಲ್ರಿಗೂ ತುಂಬ thanks. ನಿಮ್ಮೆಲ್ಲರನ್ನ ನಾನು ಫಸ್ಟ್ ಟೈಮ್ ಮೀಟ್ ಆಗ್ತಾ ಇರೋದು, and it was a happy incident and memorable. ತುಂಬ ಸಂತೋಷವಾಗಿ ನನ್ನ ಮೆಮೊರೀಸನ್ನ ತೊಗೊಂಡು ಹೋಗ್ತಾ ಇದ್ದೀನಿ ನಿಮ್ಮ ಜೊತೆ ಇಟ್ಕೊಂಡು. ತುಂಬ thanks ನಿಮ್ಮೆಲ್ರಿಗೂ.
ಮತ್ತೆ ಅಡುಗೆಯವರು ನಮ್ಮ ಆರೋಗ್ಯನೆಲ್ಲ ಕಾಪಾಡಿಕೊಂಡು ನಮ್ಗೆ ಯಾರಿಗೂ ಏನು ಆರೋಗ್ಯ ತೊಂದರೆ ಆಗದಿರೋ ಹಾಗೆ ಹೊತ್ತೊತ್ತಿಗೆ ಆರೋಗ್ಯಕರವಾದ ಆಹಾರಗಳನ್ನ ಕೊಟ್ಟು ನಮ್ಮನ್ನೆಲ್ಲರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಅಡುಗೆ ವೃಂದದವ್ರಿಗೂ ತುಂಬ thanks. Driver ಮತ್ತು ಹೆಲ್ಪರು ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ದಾರೆ. ಅದನ್ನು ಎಲ್ರಿಗೂ ಗೊತ್ತಿರೋ ವಿಚಾರ, ಅವ್ರಿಗೆಲ್ರಿಗೂ ನನ್ನ thanks. ಮತ್ತೆ ದೊಡ್ಡದಾಗಿ ಹೇಳಬೇಕು, ನಾವೆಲ್ಲರೂ ಇವಾಗ ಬರ್ತಾ ಬರಿಗೈಯಲ್ಲಿ ಬಂದಿದ್ವೋ ಏನೋ ಗೊತ್ತಿಲ್ಲ, ಹೋಗ್ತಾ ಖಂಡಿತವಾಗ್ಲೂ ಎಲ್ರೂ ಪುಣ್ಯದ ಫಲಗಳನ್ನ ತಗೊಂಡು ವಾಪಸ್ ಹೋಗ್ತಾ ಇದ್ದೀವಿ.
ವಾ ವಾ.
Thanks.
ಇದ್ದಾರೆ ಸಿಸ್ಟರ್ಸ್ ಅಂತ, ಅದಕ್ಕೆ ಮತ್ತೇನು ಹೇಳಲಿಕ್ಕೆ ಹೋಗೋದಿಲ್ಲ. ಮತ್ತು ನಮಗೆ ಈಗ ಅವಕಾಶ ಗುರುನಾಥ ಅವರು 3 ವರ್ಷದಿಂದ ನನಗೆ ಹೇಳ್ತಾ ಇದ್ರು, ಬನ್ನಿ ಬನ್ನಿ ಮಾಡೋ ಯಾತ್ರೆ ಮಾಡಿ ಅಂತ ಹೇಳಿ. ನನಗೂ ನನ್ನ ಶಾರೀರಿಕವಾಗಿ ಅಷ್ಟೊಂದು ಗಟ್ಟಿ ಇಲ್ಲ ನಾನು, ಆದರೂ ಅದಕ್ಕೆ ಹಿಂದೇಟು ಹಾಕಿದ್ದೆ.
ಅದನ್ನು ಯಾರು ನಂಬುದ್ರೆ ಅಲ್ವೇ?
ಆದರೂ ಈ ವರ್ಷ ಅವರು ಮತ್ತೆ ಒತ್ತಾಯ ಮಾಡಿದ್ಮೇಲೆ ಮಹಾರಾಜರ ಮೇಲೆ ಧೈರ್ಯ ಮಾಡಿ ಆಮೇಲೆ ಹೊರಟಿದ್ದು ನಾವು. ಅದಕ್ಕೆ ನಮ್ಮ ಅಕ್ಕನೊಂದು ಒಬ್ಬಳನ್ನು ಕರ್ಕೊಬಂದೆ, ಅವಳನ್ನು ಒಂದು ಜೊತೆಯಾಗಿರಲಿ ಅಂತ. ಒಟ್ಟಿನಲ್ಲಿ ಬ್ರಹ್ಮಚೈತನ್ಯ ಮಹಾರಾಜರ ಕೃಪಾಶೀರ್ವಾದದಿಂದ ಗುರುಗಳ ಒಂದು ನಿಮಿತ್ತ ಚೆನ್ನಾಗಿ ಆಗಿದೆ ಯಾತ್ರೆ.
ಶ್ರೀರಾಮ್. ಇದೇನೇ ಇರಲಿ, ಈ ಯಾತ್ರೆ.
ಸುಕೃತ ಕೊಡಿ.